ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಕೈ ನಾಯಕರ ಮತಭೇಟಿ ಮಾಡಿದರು. ಯಾದಗಿರಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಡೆದ ಪ್ರಜಾ ದ್ವನಿ ಕಾರ್ಯಕ್ರಮದಲ್ಲಿ ಕೈ ನಾಯಕರ ಭರ್ಜರಿ ಕ್ಯಾಂಪೇನ್ ಮಾಡಿದರು. ಈ ವೇಳೆ ಕಾವೇರಿಯ ಬಿಜೆಪಿ ಮಾಜಿ ಶಾಸಕ ಕಮಲ ತೊರೆದು ಕೈ ಹಿಡಿದರು. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಯಾದಗಿರಿಯಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು. ಈ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಿಎಂ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಎಲ್ಲ ಸಮುದಾಯದವರನ್ನ ದೇವಾಲಯಗಳಲ್ಲಿ ತೆರಳಲು ಅವಕಾಶ ಮಾಡಿಕೊಟ್ಟ ನಂತರ ಆಮೇಲೆ ನನ್ನನ್ನ ಕರೆಯಿಸಿ ದೇವಸ್ಥಾನಕ್ಕೆ ಬರುತ್ತೇನೆ ಎಂದರು. ನಂತರ ಸಿಎಂ ಸಿದ್ದರಾಮಯ್ಯ, ಸಿಎಂ ಡಿಕೆಶಿ, ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಮಾತನಾಡಿದರು. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಈಗಾಗಲೇ ಖರ್ಗೆ ಅವರು ಹೇಳಿದ್ರು, ನರೇಂದ್ರ ಮೋದಿ ಅವರೇ, ನೀವು ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇದ್ರೆ 30 ಲಕ್ಷ ಹುದ್ದೆಗಳನ್ನ ಯಾಕೆ ತುಂಬಿಲ್ಲ? 30 ಲಕ್ಷ ಹುದ್ದೆಗಳನ್ನು ತುಂಬಿಲ್ಲ. ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ಗಂಟೆಗಟ್ಟಲೆ ಮಾತಾಡ್ತಾರೆ. 30 ಲಕ್ಷ ಹುದ್ದೆಗಳನ್ನು ತುಂಬಿದ್ರೆ ಸುಮಾರು 50% ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಸಿಗ್ತದೆ. ಇನ್ನು ಉಳಿದ 50% ಬೇರೆಯವ್ರಿಗೆ ಸಿಗ್ತದೆ. ಅದನ್ನ ಯಾಕೆ ತುಂಬಕ್ಕಾಗಿಲ್ಲ? ನಾವು ಸಂಬಳ ಕೊಡಕ್ ದುಡ್ಡಿಲ್ಲ ಅಂತ ಹೇಳ್ತೀರಲ್ಲ, ಸಂಬಳ ಕೊಡಕ್ ದುಡ್ಡಿಲ್ಲದೆ ಹೋದ್ರೆ ಎಂಟೇ ತಿಂಗಳಲ್ಲಿ ಜನರಿಗೆ ಕೊಟ್ಟಂತ ಭರವಸೆಗಳು, 5 ಗ್ಯಾರಂಟಿಗಳು, ಅವುಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ? ಯಾರಾದರೂ ಸರ್ಕಾರಿ ನೌಕರರು ನಮಗೆ
ಸರ್ಕಾರ ಕೊಟ್ಟಂಗ ನಮ್ಮ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಬ್ಬರು ಸೈನ್ ಮಾಡಿ, ನಾವು ಮೊದಲ ನಮ್ಮ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar sign ಮಾಡಿ ಕೊಟ್ಟಿದ್ರು ಗ್ಯಾರಂಟಿ ಕಾರ್ಡ್ ಮೇಲೆ. ಅದೇ ರೀತಿ ಈಗ ಕೇಂದ್ರ ಸರ್ಕಾರದವರು ಸಹಿತ ಗ್ಯಾರಂಟಿ ಮಾಡಿ ಕೊಟ್ಟದಕ್ಕೆ ನಮ್ಮ ತಾಯಂದಿರಿಗೆ ವಿಶ್ವಾಸ ಆಗಿಬಿಟ್ಟಿದೆ. ಅವರಿಗೆ ತಿಂಗಳಿಗೆ 8,333 ಮತ್ತು ವಿದ್ಯಾವಂತ ಯುವಕರಿಗೆ ಸಹಿತ 8,333 ಕೊಟ್ಟು ಒಂದು ವರ್ಷ ಟ್ರೈನಿಂಗ್ ಕೊಟ್ಟು ಒಂದು ವರ್ಷ ಆದ ನಂತರ ನೌಕರಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕಾರ್ಡ್ನಲ್ಲಿ ಬರೆದಿವಿ. ಇನ್ನೊಂದು ವಿಶೇಷ ಏನಂದ್ರೆ, ಎಲ್ಲ ರೈತರು ಯಾವುದೇ ರೀತಿ ಸಣ್ಣವರಿರಲಿ ದೊಡ್ಡವರಿರಲಿ ಎಲ್ಲ ರೈತರ ಸಾಲ ಮನ್ನಾ ಸೊಸೈಟಿದನೇ ಇರಲಿ ಬ್ಯಾಂಕಿಂದನೇ ಇರಲಿ ಅದು ಒಂದು ಮಾಡ್ತೀವಿ. ಜನಗಣತಿ ಆಧಾರದ ಮೇಲೆ ಎಲ್ಲ ಇದು ಮಾಡ್ತೀವಿ ಅಂತ ಹೇಳಿ ನಿಮಗೆ ಇಷ್ಟ. ನಮ್ಮ ಉತ್ತರ ಪ್ರದೇಶ ತೊಗೊಂಡ್ರೆ 100ಕ್ಕೆ 330 ಕೊಡ್ತಾರೆ. ಈ ರೀತಿ ಮಲತಾಯ ಧೋರಣೆ ಮಾಡುತ್ತಾ ಈ BJP ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ, ಯಾಕಂದ್ರೆ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡೋದು ಅವ್ರಿಗೆ ಸಂತೋಷ ಇಲ್ಲ, ಮನುಷ್ಯನಿಗೆಲ್ಲ ಹೊಟ್ಟೆ ಕಿಚ್ಚು ಕಸಿ ಬಿಸಿ ಆಗ್ಲಕತ್ತದ. ಅದಕ್ಕೆ ಅವ್ರು ಏನು ತಿಳ್ಕೊಂಡ್ರು ನಾವು ಭದ್ರಿದ್ದೇವೆ. 136 ಜನಕ್ಕೆ ಆಶೀರ್ವಾದ ತಾವು ಮಾಡಿರಿ. ನೀವು ನಮ್ಮ ಸಂಗಡ ಇರೋ ತನಕ, ನಿಮ್ಮ ಆಶೀರ್ವಾದ ನಮ್ಮ ಸಂಗಡ ಇರೋ ತನಕ ಯಾವ ಬೇರೆ ಸರ್ಕಾರದವರು ವಿರೋಧ ಪಕ್ಷದವರು ನಮ್ಮನ್ನೇನು ಅಳಾಡಿಸೋದಿಲ್ಲ, ನಮಗೇನು ಆಗೋದಿಲ್ಲ. ನೀವೆಲ್ಲ ಹೇಳಿದ ಪ್ರಕಾರ ನಿಮ್ಮ ಆಶೀರ್ವಾದ ನಮ್ಮಲ್ಲಿರಲಿ. ಎಲ್ಲ ನಮ್ಮ ಅಭ್ಯರ್ಥಿಗಳಾದ ಲೋಕಸಭಾ ಸದಸ್ಯರು ಗುಲ್ಬರ್ಗಾದವ್ರು ಇರಲಿ, ರಾಯಚೂರದವ್ರು ಇರಲಿ, ಮಂಡ್ಯ ಇರಲಿ, ಎಲ್ಲೇ ಇರಲಿ, ಒಟ್ಟು 28 ಜನ ಎಲ್ಲ ಕಡೆ ನೀವೆಲ್ಲ ಆಶೀರ್ವಾದ ಮಾಡಿ ನಮ್ಮ ಎಲ್ಲ ಪಾರ್ಲಿಮೆಂಟ್ ಸದಸ್ಯರನ್ನ ಆರಿಸಿ ತರ್ತೀರಂತ ನಂಬಿಕೊಂಡು ನಿಮ್ಮ ಕೈ ಮುಗಿದು ನಾನು ಎರಡು ಮಾತು ಮುಗಿಸ್ತೀನಿ.
ಈ ತಿಂಗಳದು ಅಕ್ಕದಿರ್ಗೆಲ್ಲ ಬಂದೇ ಬಂದ್ಬಿಡ್ತದೆ ಅಂತ ಅಶ್ಯೂರೆನ್ಸ್ ಬೇರೆ ಮಾಡಿದ್ದೀನಿ. ಸಿದ್ದರಾಮಯ್ಯನವರು ಆದೇಶ ಕೊಟ್ಟಿದ್ದಾರೆ, ತಲೆ ಕೆಡ್ಸ್ಕೋಬೇಡಿ. ಯಾವ ಕಾರಣಕ್ಕೂ ಆ ಯಡಿಯೂರಪ್ಪನ ಮಗ ನಮ್ಮ ವಿಜೇಂದ್ರ ಅಂತ ಅಂದ್ಬಿಟ್ಟು ಹೊಸದಾಗಿ MLA ಆಗಿ ಅಧ್ಯಕ್ಷ ಆಗ್ಬಿಟ್ಟಾರೆ. ಆತ ಹೇಳ್ತಾ ಇದ್ದಾನೆ, ಅಧಿಕಾರಕ್ಕೆ ಬಂದ್ರೆ ನಾವು ಈ ಒಂದು ಗ್ಯಾರಂಟಿನ ನಿಲ್ಸ್ಬಿಡ್ತೀವಿ, ಇದು ತಾತ್ಕಾಲಿಕ ಅಂತ. ವಿಜೇಂದ್ರ, ನಿನ್ ಹಣೆಲೂ ಬರ್ದಿಲ್ಲಪ್ಪ. ಈಗೆಲ್ಲ ಈ ಸರ್ಕಾರ 5 ವರ್ಷದ ಸರ್ಕಾರ ಅಲ್ಲ, ಇನ್ನ 5 ವರ್ಷ, ಇನ್ನು 9 ವರ್ಷ ಇದೇ ಸರ್ಕಾರ, ನಿಮ್ ಸರ್ಕಾರ ಇರ್ತದೆ. ಯಾವ ಕಾರಣಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡಿ. ಈಗ ಅಲ್ಲದೆ ಖರ್ಗೆ ಸಾಹೇಬ್ರು, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. DK Siddaramaiah ಇಬ್ರು ಸೈನ್ ಹಾಕ್ಬಿಟ್ರು ಅಂತೇಳಿ ಅವರು ನಿಮ್ಮ ಮೇಲೆ ಭರವಸೆ ಇಟ್ಟು ಈ ದೇಶದ ಜನ ಬಿಟ್ಟು ಅವರು ಒಂದ್ ಸೈನ್ ಹಾಕಿ ಕೊಟ್ಟಿದ್ದಾರೆ ಇಲ್ಲಿ ಗ್ಯಾರಂಟಿ ಕಾರ್ಡು. ಏನ್ ಗ್ಯಾರಂಟಿ ಅಮ್ಮ? ನಾವು ಸಿದ್ದರಾಮಯ್ಯವ್ರು ಕೊಟ್ಟಿದ್ದು 24,000. ಸೋನಿಯಾ ಗಾಂಧಿ, ಖರ್ಗೆ ಸಾಹೇಬ್ರು, ರಾಹುಲ್ ಗಾಂಧಿ ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ. ಏನು? ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮಿ. ಎಷ್ಟು? 1 ಲಕ್ಷ, 1 ಲಕ್ಷ. ಆಮೇಲೆ ಹಾಸ್ಪಿಟ್ಲ್ಗೆ, ನೀವೆಲ್ಲ ಹಾಸ್ಪಿಟ್ಲ್ಗೆ ಹೋಗ್ತೀರಲ್ಲ, ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೆ 25 ಲಕ್ಷವರೆಗೂ.